Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ vlogನ ಸ್ಟಾರ್ಟ್ ಮಾಡಿದೆ, ಮಧ್ಯಾಹ್ನದಿಂದ vlogನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಕರೆಕ್ಟಾಗಿ 1 ಗಂಟೆ. ಈಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ನಮ್ಮ ಮನೇಲಿ ಬರೋ ಟೈಮು, ಮಳೆ ಕೂಡ ಬರ್ತಾ ಇದೆ. ಮಳೆ ಬರಬಾರ್ದಪ್ಪ ಅಂತ ಅನ್ಕೊಂಡೆ, ಬಟ್ ಏನು ಮಾಡೋದು, ನಮ್ಮ ಮಾತನ್ನ ಮನುಷ್ಯ ಕೇಳಲ್ಲ ಅಂದಮೇಲೆ ವಾತಾವರಣ ಪ್ರಕೃತಿ ಕೇಳುತ್ತಾ?
ಅಮ್ಮ, ಇಲ್ಲಿ ಏನೋ ಆಗೈತಿ ಇಲ್ಲಿ.
ಹಾಂ, ಎಲ್ಲಮ್ಮ?
ಇಲ್ಲಿ
ಇಲ್ಲ,
ಸ್ವಲ್ಪ ಲಗ್ದ ಬರಂಗಾಗೈತಿ ಇಲ್ಲಿ.
ಹ್ಞೂ, ಇರಲಿ ಇರಲಿ, ನೀನು ಹೋಗಿ ಅಲ್ಲಿ ಹೋಮ್ವರ್ಕ್ ಮಾಡ್ಕೊ, ಹೋಗುತ್ತೆ.
ಅಕ್ಕತಾ
ಸೊ ಇವಾಗ ಅಡುಗೆ ಕೆಲಸ ಮಾಡಬೇಕು. ಬೆಳಗ್ಗೆದು ಸ್ವಲ್ಪ ಸಾಂಬಾರೆಲ್ಲ ಐತಿ, ಮತ್ತು ದೋಸೆ ಹಿಟ್ಟು ಅದೆಲ್ಲ ಐತಿ. ಆದರೂ ಒಂದು ಸ್ವಲ್ಪ ಅನ್ನ ಮಾಡಿಟ್ಟರೆ ಬಂದು ಊಟ ಮಾಡ್ತಾರೆ. ಈಗ ಹೋಗಿ ಅನ್ನ ಮಾಡೋದಕ್ಕೆ ಇಕ್ತೀನಿ, ಬರ್ರಿ. ಇಲ್ಲಿ ನನ್ನ ಮಗಳು ನಾನು ಬಿಡ್ತಾ ಇಲ್ಲ, ಕರ್ಕೊಂಡೇ ಕೆಲಸ ಮಾಡಬೇಕು. ನೀನು ಹೋಮ್ವರ್ಕ್ ಮಾಡೋಗು, ಸಂಜೆ ಟ್ಯೂಷನ್ಗೆ ಹೋಗ್ಬೇಕು. ಹಾಂ, ಎಷ್ಟೈತಲ್ಲ ಅಷ್ಟು ಹೋಮ್ವರ್ಕ್ ಮುಗಿಸು ಹೋಗು.
ಮುಂದಿನ ಇನ್ನೇನು ಬಳಸ್ತೀಯಾ?
ಹ್ಞೂ, ಈಗ ಬರಿ ಹೋಗು, ಆಯ್ ಬರಿ, ಆಯ್ ಬರ್ದು ಪಾಪ ಬಬ್ಬಮ್ಮವ್ರಿಗೂ ಬರಿ. ಹಾಂ, ಹೋಗು. ನಾನೀಗ ಸಾರು ಬಿಸಿ ಇಟ್ಟು, ಏ ಫೋನ್ ಬಿಡುತ್ತೆ, ಫೋನ್ ಬಿಡುತ್ತೆ. ಹ್ಞೂ, ಸಾರು ಬಿಸಿ ಇಟ್ಟು ಅನ್ನಕ್ಕಿಟ್ಟು ಬರ್ತೀನಿ. ಹಾಂ, ಪಪ್ಪ ಬರ್ತತಿ ಈಗ. ಸ್ವಲ್ಪ ಸಾರು ಐತಿ, ತಿಳಿ ಸಾರು ಮಾಡಿದ್ರೆ ನಿನ್ನೆ ತಿಳಿ ಸಾರು ಐತಿ. ಇವಾಗ ಏನು ಅನ್ನಕ್ಕೆ ಮಾಡಬೇಕು, ಅನ್ನ ಒಂದು ಮಾಡಿದ್ರೆ ಮುಗೀತು. ಸಂಜೆಗೆ ಏನಾದ್ರು ಮಾಡ್ತೀನಿ. ಹಾಗೆ ಅದು ಗಿಣ್ಣದ ಪುಡಿ ತರಿಸಿದ್ನಲ್ಲ, ಹಾಗೆ ಐತೆ ಅದು. ನೋಡಿ, ಗಿಣ್ಣದ ಪುಡಿ ಪ್ಯಾಕೆಟು ಹಂಗೆ ಐತಿ. ಇದನ್ನೊಂದಿಷ್ಟು ಮಾಡಿಬಿಟ್ರೆ ಇವತ್ತು ಖಾಲಿ ಆಕತಿ. ಇವತ್ತು ಹೋಗ್ಬಿಟ್ಟು ಒಂದು ಪ್ಯಾಕೆಟ್ ಹಾಲು ತಗೊಂಬಂದು ಇದೊಂದು ಮಾಡಿಬಿಡ್ತೀನಿ ಸಂಜೆಗೆ. ಇವಾಗ ಮಾಡಲ್ಲ, ಇವಾಗ ಮಾಡಿದ್ರೆ ಬಂದು ಊಟ ಮಾಡೋಕ್ಕೂ ಆಗಲ್ಲ. ಹಂಗಾಗಿ ಮತ್ತೆ ಸಂಜೆ ಮಾಡಿದ್ರೆ ನೈಟ್ ಬರ್ತಾರಲ್ಲ, ಮಧ್ಯಾಹ್ನ ಬರ್ತತಿ.
ಪಪ್ಪ ಮಧ್ಯಾಹ್ನ ಬರ್ತದಲ್ಲ,
ಮಧ್ಯಾಹ್ನ ಬಂದ್ರೂ ಬಿಸಿ ಇದ್ರೆ ತಿನ್ನಲ್ಲ ಪಪ್ಪ, ಅದಕ್ಕೆ ಸಂಜೆ ಮಾಡಿದ್ರೆ ರಾತ್ರಿ ತಿಂತಾರ.
ತಣ್ಣಗಾದ್ಲೆ
ಅದಕ್ಕೆ ಹಾ, ತಣ್ಣಗಾರ ತಿಂತತಿ, ಇಲ್ಲಾಂದ್ರೆ ತಿನ್ನಲ್ಲ.
ತಣ್ಣಗಾದ್ಲೆ ತಿಂತದ,
ಅದಕ್ಕೆ ಬೇಕು ಸಂಜೆ ಮಾಡ್ತೀನಿ ಇದನ್ನ. ಇವಾಗ ಅನ್ನ ಒಂದು ಇಕ್ಬೇಕು.
ಸ್ವಲ್ಪ ತಿಂತದ.
ಹ್ಞೂನಮ್ಮ, ನೀನು ಹೋಮ್ವರ್ಕ್ ಮುಗಿಸು, ನಾನು ಅನ್ನಕ್ಕೆ ಇಕ್ತೀನಿ, ಆಯ್ತಾ?
ಅಮ್ಮ, ಅಜ್ಜು ತರನೇ ಐತೆ ಇದು.
ಆಮ, ಯಾವುದು?
ಕಾಡಿಂದು ಕಾಡಿಂದ ಅಜ್ಜು ಬುಕ್ಸು ಅಜ್ಜು ತಲೆನೇ ಐತ ನಂದು.
ಹ್ಮ್, ಹೌದಾ? ಏನಾಗಲ್ಲ ತಗ, ಏನಾಗಲ್ಲ ತಗ.
ಅದೇ ಹೇಳ್ತಿಲ್ಲ, ನನ್ ಬುಕ್ಸು ಅಜ್ಜು ತಲೆನೇ ಐತಮ್ಮ.
ಹ್ಮ್ ಹ್ಞೂ, ಸರಿ ಆಯ್ತು.
ಅದೇ ಕೊಡಿ.
ಎಷ್ಟು ಮಾತಾಡ್ತಾಳೆ ನೋಡ್ರಿ. ರಾತ್ರಿನೇ ಹೋಮ್ವರ್ಕ್ ಮಾಡ್ಕೊಂಡಿದ್ರೆ ಹಾ ಇವಾಗ ಆರಾಮಾಗಿ ಕುತ್ಕೋಬೋದಿತ್ತ?
ಅಮ್ಮ,
ರಾತ್ರಿನೇ ಹೋಮ್ವರ್ಕ್ ಮಾಡ್ಕೊಂಡಿದ್ರೆ ಈಗ ಆರಾಮಾಗಿ ಕುತ್ಕೋಬೋದಿತ್ತ?
ಬರ್ಕ ಈಗ, ಬರ್ಕ ಬಂದು.
1 2 3 I ಇನ.
ಹಾಂ,
1 2 3 I ಇನ.
I E 1 2 3 ಬರ್ತೀಯಲ್ಲ?
I ಮತ್ತೆ 1 2 3 ಬರ್ಬೇಕಂದ್ಯಲ್ಲ.
ಇಲ್ಲ, ಐ ಅಷ್ಟೇ. 1 2 3 ಮುಗ್ದತಿ. ಐ ಬರ್.
ಸುಮ್ಮನೆ ಹೇಳ್ದ್ಯಾ?
ನಾನು ಏನು ಹೇಳೇ ಇಲ್ಲ 1 2 3ನ, ನೀನೇ ಹೇಳಕತ್ತಿ.
ನೀನ್ ಸುಮ್ಮನೆ ಹೇಳ್ದ್ಯಾ ಅವತ್ತು ಲಾಸ್ಟೆ?
ಹ್ಞೂ ನಮ್ಮ, ನಾನು ರಾತ್ರಿ ಸುಮ್ಮನೆ ಹೇಳ್ದೆ ನೋಡು. ಹೋಮ್ವರ್ಕ್ ಮಾಡಿ ಫಸ್ಟ್.
ಶಾರ್ಪ್ನರ್ ಕೆತ್ತಕತ್ತೀನಿ.
ಶಾರ್ಪ್ನರ್ ಕೆತ್ತಕತಿ, ಪೆನ್ಸಿಲ್ ಕೆತ್ತಕತಿಯ, ಶಾರ್ಪ್ನರ್ನೇ ಕೆತ್ತಕತಿಯ? ಏನು ಕೆತ್ತಕತಿ?
ಪೆನ್ಸಿಲ್ ಕೆತ್ತಕತ್ತೀನಿ.
ಜಾಣೆವ ನೀನು.
ಅಮ್ಮ, ಐ ಈ ಮ್ಯಾಲ್ ಬರ್ಬೇಕಾ ಕೆಳಗ್ ಬರ್ಬೇಕಾ?
ಹ್ಞೂ, ಯಾವುದು?
I.
ಇಲ್ಲಿಂದ ಬರ್ರಿ, ಇಲ್ಲಿಂದ ಬರ್ರಿ. ಹಾಂ, ಹ್ಞೂ. ಈಗ ಸಾರು ಬಿಸಿಗಿಟ್ಟಿದ್ದೀನಿ. ಇವಾಗ ಅನ್ನಕ್ಕಿಟ್ಟು, ಇವಾಗ ನಮ್ಮ ಮನೇಲಿ ಬರ್ತಾರೆ, ಬರೋಷ್ಟ್ರಲ್ಲಿ ಅನ್ನಕ್ಕೆ ಇಟ್ಬಿಟ್ರೆ ಮುಗೀತು. ಮಳೆ ಬೇರೆ ಬರ್ತಾ ಇತ್ತಲ್ಲ, ಸುಮ್ಮನೆ ತಣ್ಣಗಾಗ್ಬಿಡ್ತತಿ ಇನ್ನೂ ಸ್ವಲ್ಪ ಹೊತ್ತಿಗೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಲೇಟಾಗಿ ಮಾಡಿದೆ. ಅವ್ರಿಗೆ ಸ್ವಲ್ಪ ಬಿಸಿಯಾಗಿದ್ರೆ ಅನ್ನ ಊಟ ಮಾಡೋಕೆ ಇಷ್ಟಪಡ್ತಾರೆ, ತಣ್ಣಗಿದ್ರೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಏನೋ ಸ್ವಲ್ಪ ಊಟ ಮಾಡ್ದಂಗೆ ಮಾಡಿ ಸುಮ್ಮನೆ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದೀನಿ. ಎಲ್ಲ ಬಕೆಟಲ್ಲಿ ತುಂಬಿಟ್ಕೊಂಡಿನಿ ನೀರಂತ ಅನ್ಕೋಬೇಡ್ರಿ, ಯಾಕಂದರೆ ಮಳೆ ಸ್ವಲ್ಪ ನೀರಿನ ಪ್ರಾಬ್ಲಮ್ ಅಲ್ಲ, ನಮ್ಮನೇಲಿ ನೀರು ಎಷ್ಟಿದ್ರೂ ಬೇಗ ಖಾಲಿ ಆಕತಿ. ಹಂಗಾಗಿ ಸ್ವಲ್ಪ ನೀರ್ನಾಗೆಲ್ಲ ತುಂಬಿಟ್ಕೊಂಡಿರ್ತೀನಿ. ಏನು ಒಂದು 10 ನಿಮಿಷದಲ್ಲಿ ಅನ್ನ ಆಗೇ ಬಿಡ್ತೈತೆ. ಅನ್ನ ಆಗ್ಬಿಟ್ರೆ ಮುಗ್ದೋತ್ ನಮ್ಮ ಕೆಲಸನೇ. ಈಗ ಅನ್ನ ಹಾಕೊಂಡಿರ್ತೀನಿ. ಸಾರಿ ನೋಡಿ, ವಿಡಿಯೋ ಮಾಡ್ಕೊತ ನಾನು ಉಪ್ಪು ಹಾಕೋದೇ ಮರ್ತ್ಬಿಟ್ಟಿದ್ದೀನಿ, ಹಂಗೆ ಹೇಳಕತ್ತಿದ್ದೆ. ಆದರೂ ಏನು ಬೈಯೋದಿಲ್ಲ ನಮ್ಮ ಮನೆಯವ್ರೇನು, ಪಾಪ ಏನೋ ಒಂದು ಮರ್ತು ಬಿಟ್ಟಿದಾರೆ ಬಿಡು ಅಂತ ಸುಮ್ಮನೆ ಆಗ್ತಾರೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಏನೇ ಆಗಲಿ ಬೇಗ ಕೋಪ ಮಾಡ್ಕೊಳೋದು ಹಂಗೇನು ಮಾಡೋದಿಲ್ಲ. ಊಟದ ವಿಷಯದಲ್ಲಾಗಲಿ ಯಾವುದೇ ಒಂದು ಕೆಲಸದ ವಿಷಯದಲ್ಲಾಗಲಿ ಅರ್ಥ ಮಾಡ್ಕೊಂಡು ಬಿಡು, ಏನೋ ಕೆಲಸ ಮಾಡ್ತಿರ್ತಾರೆ, ಏನೋ ಹೆಚ್ಚು ಕಡಿಮೆ ಆಗಿದೆ ಅಂತ ಅನ್ಕೊಂಡು ಸುಮ್ಮನೆ ಆಗ್ತಾರೆ. ಬೇರೆಯವರಾಗಿದ್ರೆ ಇಷ್ಟೊತ್ತಿಗಾಗಲೇ ನನಗೆ ಸರಿಯಾಗಿ ಬೈತಾ ಇರ್ತಿದ್ರು. ಆಯಿತು, ಇದು ಸಾಂಬಾರು ಸ್ವಲ್ಪ ಬಿಸಿ ಆದರೆ ಸಾಂಬಾರು ಕೆಲಸ ಮುಗೀತು.
ರೊಟ್ಟಿ ಏನಾದ್ರು ಮಾಡೋಣ ಅನ್ಕೊಂಡ್ರೆ ಮೊನ್ನೆ ತಾನೇ, ನಿನ್ನೆ ಅಲ್ಲ, ಮೊನ್ನೆ ರೊಟ್ಟಿ ಮಾಡಿದ್ದೀನಾ, ರೊಟ್ಟಿ ಚಪಾತಿ ಎರಡು ಮಾಡಿದ್ದೆ. ಹಂಗಾಗಿ ಬೇಡ ಅತ್ಲಾಗೆ ಅಂತಂದೆ ಕೈ ಬಿಟ್ಟಿದ್ದೀನಿ. ಸಂಜೆಗೆ ಒಂದು ಸ್ವಲ್ಪ ಹೆಸರು ಕಾಳು ಹುರಿದು ಹಾಗೆ ಹೆಸರು ಕಾಳಿನ ಸಾರು ಮಾಡ್ತೀನಿ. ಇಲ್ಲಾಂದ್ರೆ ಮಡಿಕೆ ಕಾಳು ಇದಾವು, ಮಡಿಕೆ ಕಾಳನ್ನ ಹುರಿದ್ಬಿಟ್ಟು ಸಾರು ಮಾಡಿದ್ರೆ ಚೆನ್ನಾಗಿರ್ತೈತೆ, ಅದನ್ನಾದ್ರು ಮಾಡ್ತೀನಿ.
ಅದಲ್ ಬೇಡ.
ಮತ್ತೆ ಯಾವ ಥರದ್ದು ಬೇಕು
ಬೇರೆ ಸಾರು.
ನೋಡಿ. ನಮ್ಮ ಮನೇಲಿ ಏನಂದ್ರೆ ಒಬ್ರಿಗೆ ಒಂದೊಂದ್ ಥರ ಸೊಪ್ಪಿನ ಸಾರು, ಒಬ್ರಿಗೆ ಸೊಪ್ಪಿನ ಸಾರು, ಒಬ್ರಿಗೆ ಬೇಳೆ ಸಾರು.
ಸೊಪ್ಪಿನ ಸಾರು, ಸೊಪ್ಪಿನ.
ಮಡಿಕೆ ಕಾಳಿನ ಸಾರು ಅಂದ್ರೆ ಒಟ್ಟ ಉಣ್ಣಲ್ಲ, ಬೇಡ ಬೇಡ ಅಂತಾರೆ.
ಅಜ್ಜಿಗೂ ಬೇಡ ಅಂತಾರೆ.
ಅಜ್ಜುನು ಬೇಡ ಅಂತ, ನೀನು ಬೇಡ ಅಂತಿ, ಯಾಕ?
ನಂಗೆ ಬೇಡ, ನಂಗೆ ಇಷ್ಟ ಇಲ್ಲ ಅದು.
ಇಷ್ಟಿಲ್ಲ. ಸರಿ ಆಯ್ತು. ಅವರಿಗೆ ಕಾಳಿನ ಸಾರು ಅಂದ್ರೇನೆ ಇಷ್ಟ ಆಗೋದಿಲ್ಲ, ಯಾವಾಗೋ ಒಂದ್ಸಲ ಅದು ಇಷ್ಟಪಟ್ಟು ತಿಂತಾರ. ನೋಡಿ ಇವತ್ತೊಂದ್ಸಲ ಟ್ರೈ ಮಾಡ್ತೀನಿ, ಸ್ವಲ್ಪ ಮಾಡ್ತೀನಿ, ಜಾಸ್ತಿ ಮಾಡಲ್ಲ.
ಇಲ್ಲ, ಎರಡು ಮಾಡಾಗಲ್ದೆ.
ಏನ್ ಮಾಡಕ್ ಎರಡು
ಒಂದು ಬೇಳೆ ಸಾರು, ಒಂದು ಕಾಳಿನ ಸಾರು. ಏನು ಮಾಡಿ?
ಎರಡೆರಡು ಮಾಡ್ಬೇಕು, ಒಂದು ಬೇಳೆ ಸಾರು ಒಂದು ಕಾಳಿನ ಸಾರು, ಎರಡು ಮಾಡ್ಬೇಕು ನಮ್ಮ ಮನೆಗೆ. ಅದಕ್ಕೆ ಅದು ಬರ್ರೆ ನಮ್ಮಲ್ಲಿ ಬೇಳೆ ಸಾರು ಸೊಪ್ಪಿನ ಸಾರು. ಯಾರಾದ್ರೂ ಕೇಳಿದ್ರೆ ನಿಮ್ಮ ಮನೆಗೆ ಏನು ಸಾರು ಇಲ್ಲ ಅಂತಾರೆ. ಹ್ಞೂ ಹೇಳ್ದೆ ಬೇಳೆ ಸಾಂಬಾರು ಸೊಪ್ಪಿನ ಸಾರು ಎರಡೇ ತಗೊಳ್ರಿ ಅಂತಾರೆ. ಹಂಗೆ ಮಾಡ್ಬಿಟ್ಟಾರ ನಮ್ಮ ಮನೆಗೆ. ನಮಗೆ ತಿನ್ಬೇಕನ್ಸಿದ್ರು ನಾವು ಮಾಡಂಗಿಲ್ಲ, ಹಂಗಾಗೈತೆ ಅಲ್ಲ. ನೋಡೋದು ನೋಡು ಕಳ್ಳಿ.
ಈಗ ಕಾಳುಗಳನ್ನ ಹುರಿತಾ ಇದ್ದೀನಿ. ಅಂದರೆ ಕಡಲೆಕಾಳು ಇರುತ್ತಲ್ವ, ಅದನ್ನು ಹುರಿತಾ ಇದ್ದೀನಿ. ಒಂಥರ ಟೇಸ್ಟು ಚೆನ್ನಾಗಿರುತ್ತೆ ಈ ಥರ ಹುರ್ಕೊಂಡು ತಿನ್ನೋದ್ರಿಂದ. ಉಪ್ಪಲ್ಲಿ ಕೂಡ ಹುರಿಬೋದು. ಅದೇನೆಂದರೆ ಸ್ವಲ್ಪ ನಾವು ಅಂಗಡೀಲೆಲ್ಲ ತೊಗೊಂಬರ್ತೀವಲ್ಲ ಉಪ್ಪು ಕಡಲೆ ಥರ, ಆ ಥರ ಆಗುತ್ತೆ. ನಾನು ಜಸ್ಟ್ ಹಾಗೇ ಬಾಣಲೇಲಿ ಹಾಕ್ಬಿಟ್ಟು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಅಂತ ಅನಿಸುತ್ತೆ ಈ ಥರ ಹುರ್ಕೊಂಡು ತಿನ್ನೋದು, ನನಗೆ ತುಂಬ ಇಷ್ಟ. ಹಸಿದಿದ್ದರೂ ಕೂಡ ತಿಂತೀನಿ, ಒಣದಿದ್ದರೂ ಕೂಡ ತಿಂತೀನಿ. ಈ ಥರ ಹುರ್ಕೊಂಡು ತಿನ್ನೋದಕ್ಕೂ ಇಷ್ಟ. ಹಾಗೆ ಅಜಯ್ಗೂ ಕೂಡ ತುಂಬ ಇಷ್ಟ. ಹಾಗಾಗಿ ಈ ಥರ ಕಾಳುಗಳನ್ನ ಹುರ್ಕೊಂಡು ತಿಂತಾ ಇರ್ತೀವಿ. ಅದರಲ್ಲಿ ಇವಾಗ ಏನಂದರೆ ಮಳೆಗಾಲ ಬೇರೆ ಅಲ್ವಾ, ಹಾಗಾಗಿ ಈ ಟೈಮಲ್ಲಿ ಈ ಥರ ಹುರ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ. ಮತ್ತು ಏನಾದರೂ ಸ್ನ್ಯಾಕ್ಸ್ ಐಟಮ್ಸು, ಕರಿದಿರೋ ಐಟಮ್ಸ್ ಎಲ್ಲ ಕೊಡ್ಬೋದು. ಏನಾಗುತ್ತೆ ಅಂದರೆ ಇವಾಗ ವೆದರ್ ಕೂಡ ತಣ್ಣಗಿರೋದ್ರಿಂದ ಆಲ್ಮೋಸ್ಟು ಎಲ್ಲ ಕಡೆಯೂ ಕೂಡ ಶೀತ, ಕೆಮ್ಮು ಅದೇ ಕಾಮನ್ ಆಗಿಬಿಟ್ಟಿದೆ. ಎಣ್ಣೆಲಿ ಕರಿದಿರೋದು ಕೊಟ್ಟರೆ ಸುಮ್ಮನೆ ಇನ್ನು ಸ್ವಲ್ಪ ಇದಾಗುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಕೊಡೋದಕ್ಕೆ ಹೋಗಲ್ಲ. ಇವಾಗ ಭ್ರಮರ ಮತ್ತು ಅಜಯ್ ಇಬ್ಬರು ಕೂಡ ತಿಂತಾಯಿದ್ರು. ಅದು ಸ್ವಲ್ಪ ಸುಡ್ತಾ ಇತ್ತಲ್ಲ, ಅದನ್ನು ತೊಗೊಂಡು ಅವ್ರು ಆಟಾಡ್ತಾ ಇದ್ದಾರೆ ನೋಡಿ. ತೊಗೊಳೋದು, ಅಜ್ಜು ಅದನ್ನ ಕೈ ಮೇಲೆ ಇಕ್ಕೋದು ಹಂಗೆಲ್ಲ ಮಾಡ್ತಾ ಇದ್ದಾನೆ. ತುಂಬ ಸುಡ್ತಾ ಇದೆ, ಬಟ್ ಅವ್ನು ಕೇಳ್ತಾ ಇಲ್ಲ, ಸುಮ್ಮನೆ ಅದರಲ್ಲೇ ಆಟಾಡ್ತಾ ಇದ್ದಾನೆ. ನನ್ನ ಮೇಲೆ ಹಾಕೋದು, ಭ್ರಮರನ ಮೇಲೆ ಹಾಕೋದು ಹಂಗೆಲ್ಲ ಮಾಡ್ತಾ ಇದ್ದಾನೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಆ ಥರ ಎಲ್ಲ ಮಾಡಬಾರ್ದಂತ. ನೀವು ಮನೆ ನೋಡ್ತಾ ಇರ್ಬೋದು ಆ ಕಡೆ ಎಲ್ಲ ಹೆಂಗಾಗಿದೆ ಅವ್ರ ಹಿಂದೆ ಅಂತ. ಫುಲ್ ಗಾಳಿಪಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೇಪರೆಲ್ಲ ಕಟ್ ಮಾಡಿ ಮನೆ ತುಂಬ ಹರಡಿದ್ದಾರೆ. ಇವಾಗ ಸ್ವಲ್ಪ ಟೀ ಎಲ್ಲ ಕುಡಿದು ಅದನ್ನು ಕಾಳೇನಿದೆ ಅದೆಲ್ಲ ತಿಂದ್ಬಿಟ್ಟು ಮನೆ ಕ್ಲೀನ್ ಮಾಡಬೇಕು. ಹಾಗೆ ಎರೇಸರ್ನ ತಂದುಕೊಂಡಿದ್ದಾರೆ, ಈ ಥರ ಡಿಸೈನ್ ಇರೋವಂಥದ್ದು. ಇದು ಡೂಮ್ಸ್ ಎರೇಸರು. ಈ ಥರದ್ದು ಅಜಯ್ ಒಂದ್ಸಲ ಕೊಡಿಸಿದ್ದೆ ಬ್ಲೂ ಕಲರಲ್ಲಿ, ಇವಾಗ ಗ್ರೀನ್ ಕಲರಲ್ಲಿ ತೊಗೊಂಡಿದ್ದ ಅವನು. ಅದನ್ನು ಭ್ರಮರ ಇಲ್ಲ ನನಗೆ ಬೇಕು ಕೊಡು ಅಂತ ಹೇಳಿಬಿಟ್ಟು ಹಠ ಮಾಡಿ ತೊಗೊಂಡ್ಲು. ಏನು ಮಾಡೋದಕ್ಕಾಗಲ್ಲ, ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗಬೇಕಲ್ಲ. ಅವಳು ಇನ್ನೂ ಚಿಕ್ಕವಳು, ಅವಳಿಗೂ ಕೂಡ ಹೇಳಿದರೆ ಅರ್ಥ ಆಗೋದಿಲ್ಲ. ಹಾಗಾಗಿ ಅಜಯ್ ಕಾಂಪ್ರಮೈಸ್ ಆಗಿ ಸರಿ ಆಯಿತು ನೀನೇ ತಗೋ ಅಂತ ಹೇಳ್ಬಿಟ್ಟು ಅವನೇ ಕಾಂಪ್ರಮೈಸ್ ಆದ. ಅದಾದಮೇಲೆ ಅವನು ಬಿಡ್ತಾನ, ನನಗೂ ಬೇಕು ನಾನು ತಂದ್ಕೊತೀನಿ ಹೊಸದು ಕೊಡು ಅಂತ ಹೇಳ್ಬಿಟ್ಟು ಅವನು ತೊಗೊಂಡೋಗಿ ದುಡ್ಡು ಕೊಟ್ಟು ಇದನ್ನು ತೊಗೊಂಬಂದ. ಅವನೇ ಹೋಗಿ ತಂದಿದ್ದಾನೆ, ಫಸ್ಟ್ ಟೈಮ್ ಅವನೇ ಹೋಗ್ಬಿಟ್ಟು ತಂದಿರೋದು. ಅವನ್ನೇ ಯಾವತ್ತೂ ಕೂಡ ಶಾಪಿಗೆಲ್ಲ ಕಳಿಸ್ಬಿಟ್ಟು ನೀನೇ ತೊಗೊಂಬ ಅಂತ ಹೇಳಿ ಕಳಿಸೋದಿಲ್ಲ. ಬಟ್ ಇವತ್ತೇನೆಂದರೆ ಅವನೇ ಹೋಗಿ ತಂದಿದ್ದಾನೆ. ಒಂದು ಸೈಡು ಶಾರ್ಪ್ನರ್ ಇರೋದು, ಹಾಗೆ ಇನ್ನೊಂದು ಸೈಡು ಎರೈಸರ್ ಇರೋದು ತಂದಿದ್ದಾನೆ. ಚೆನ್ನಾಗಿದೆ ನೋಡೋಕ್ಕೂ. ಮತ್ತು ಇಬ್ಬರು ಕೂಡ ಈ ಥರದ್ದು ತಂದ್ಕೊಂಡಿದ್ದಾರೆ ಇವಾಗ. ಅಂದರೆ ಅವನಿಗೆ ಫಸ್ಟಿಗೆ ಗ್ರೀನ್ ಕಲರಿನ ತಂದಿದ್ದೆ, ಅದನ್ನು ಭ್ರಮರಂಗೆ ಕೊಟ್ಟಿದ್ದ. ಆಮೇಲೆ ಅಜಯ್ ಹೋಗ್ಬಿಟ್ಟು ಇದನ್ನು ತಂದ್ಕೊಂಡಿದ್ದಾನೆ. ಏನೋ ಒಂಥರ ವೆರೈಟಿ ಅನಿಸುತ್ತೆ, ಅದು ಅವ್ರಿಗೂ ಇಷ್ಟ ಕೂಡ. ನಾವು ಕೂಡ ಚಿಕ್ಕವರಿದ್ದಾಗ ಏನಾದರೂ ಸ್ವಲ್ಪ ಡಿಸೈನ್ ಇರೋದು ಕಂಡ್ರೆ ಸಾಕು, ಅದು ಬೇಕು ಬೇಕು ಅಂತ ಹಠ ಮಾಡ್ತಿದ್ವಲ್ಲ. ಸೊ ಹಾಗೆ ಅವರೂ ಇದು ಪುಟ್ಟ ಪುಟ್ಟದಾಗಿರೋಂಥ ಸ್ಪೂನ್ಸು ತೊಗೊಂಬಂದಿದ್ರಮ್ಮ. ಏನಕ್ಕಂದರೆ ಮಸಾಲೆ ಡಬ್ಬಿ ಒಳಗಡೆ ಹಾಕ್ಕೊಳೋದಕ್ಕೆ, ಸಾಸಿವೆ ಜೀರಿಗೆ ಅದನ್ನೆಲ್ಲ ಹಾಕೋದಕ್ಕೆ ಉಪಯೋಗಿಸ್ಕೋಬೋದು ಅಂತ. ಆದರೆ ಅದನ್ನು ಉಪಯೋಗಿಸ್ಕೊಳೋದ್ಕಿಂತ ಮಕ್ಕಳು ಆಟ ಆಡೋದೇ ಜಾಸ್ತಿ ಆಗಿಬಿಟ್ಟಿದೆ. ಅದನ್ನು ಕೊಡ್ತಾನೇ ಇಲ್ಲ ನನ್ನ ಕೈಲಿ. ಅದನ್ನು ತೊಗೊಂಡು ಆಟ ಆಡಿದೆ, ಆ ಥರ ಮಾಡಿದೆ, ಈ ಥರ ಮಾಡಿದೆ ಅಂತಂದೇಳಿ ಇದು ಮಾಡ್ತಾ ಇದ್ದಾರೆ. ನಾನು ಕೇಳ್ತಾನೇ ಇದ್ದೀನಿ, ಒಂದಾದರೂ ಕೊಟ್ಟರು ಅಂದರೂ ಕೂಡ ಕೇಳ್ತಾ ಇಲ್ಲ. ಸರಿ ಆಯಿತು, ಅವ್ರಿಗೆ ಎಷ್ಟು ದಿವಸ ಆಟ ಆಡಬೇಕಂತ ಅನಿಸುತ್ತೋ ಆಟ ಆಡಲಿ, ಅದಾದಮೇಲೆ ತಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಇವಾಗ ಪದೇ ಪದೇ ಕೇಳ್ತಾಯಿದ್ರೆ ಅವ್ರು ಕೊಡೋದು ಇಲ್ಲ. ಚೆನ್ನಾಗಿದೆ ಡಿಸೈನು, ಮತ್ತು ಪುಟ್ಟ ಪುಟ್ಟದಾಗಿದೆಯಲ್ಲ, ಮಸಾಲೆ ಡಬ್ಬಿ ಒಳಗಡೆ ಇಟ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ, ಸಾಸಿವೆ ಹಾಕ್ಕೊಳೋದಕ್ಕೆ, ಅರ್ಶಿನ ಪುಡಿ ಹಾಕ್ಕೊಳೋದಕ್ಕೆ. ಹಾಗೆ ಇವಾಗ ಹೊರಗಡೆ ಹೋಗಿ ಬರ್ಬೇಕಂದ್ರೆ ಅಂಗಡಿಗೆ ಹೋಗಿ ಬರಬೇಕಿತ್ತು. ಸೊ ಹೋಗಿ ಬಂದೆ. ಏನಂದರೆ ಗುಡ್ ನೈಟ್ ತೊಗೊಂಬಂದೆ. ಮತ್ತು ಅಜಯ್ ಇಲ್ಲಿ ಕಡ್ಲಿ ಮತ್ತು ಬೆಳ್ಳುಳ್ಳಿ ಬರುತ್ತಲ್ವ, ಅದನ್ನು ತಿಂತಾ ಇದ್ದಾನೆ. ಹಾಗೆ ಗುಡ್ ನೈಟು ಅವ್ನಿಗೆ ಸ್ವಲ್ಪ ವಿಕ್ಸಿನ್ ಎಲ್ಲರೂ, ಆಮೇಲೆ ಸ್ವಲ್ಪ ಚಾಕ್ಲೇಟ್ಸ್ ಬರ್ತವೆ ವಿಕ್ಸ್ ಚಾಕ್ಲೇಟ್ಸ್, ಅದನ್ನೆಲ್ಲ ತೊಗೊಂಬಂದೆ. ಸ್ವಲ್ಪ ಸೊಳ್ಳೆ ಜಾಸ್ತಿ ಇರೋದ್ರಿಂದ ಸೊಳ್ಳೆ ಬತ್ತಿ ಮತ್ತು ಸೊಳ್ಳೆ ಊದ್ಬತ್ತಿ ಎಲ್ಲ ಹಚ್ತಾ ಇದ್ವಿ. ಆದ್ರೂ ಅದು ಸ್ವಲ್ಪ ಜಾಸ್ತಿ ಹೊಗೆ ಅಂತಂದು ಅನಿಸಿದರೆ ಶೀತ ಆಗ್ತಾ ಇರುತ್ತೆ ಮಕ್ಕಳಿಗೆ. ಹಾಗಾಗಿ ಅದು ಬೇಡ ಅಂತ ಹೇಳಿ ಇವಾಗ ಗುಡ್ ನೈಟ್ ತಂದಿದ್ದೀನಿ. ಫಸ್ಟ್ ಟೈಮ್ ಹೇಳಬೇಕಂದ್ರೆ ಗುಡ್ ನೈಟ್ ತಂದಿರೋದು ಈ ಕಂಪ್ನೀಲಿ. ಅಂದರೆ ಬೇರೆ ತಂದಿಲ್ವಾ ನೀವು, ತಂದೇ ಇಲ್ವಾ ಅಂತ ಕೇಳೋದಕ್ಕೆ ಹೋಗಬೇಡಿ. ತಂದಿದ್ದೀವಿ, ಆಲ್ ಔಟ್ ಅಂತ ಬರುತ್ತಲ್ವ, ಅದನ್ನು ತೊಗೊಂಬರ್ತಾಯಿದ್ವಿ ಪ್ರತಿ ಸಲವೂ. ಫಸ್ಟ್ ಟೈಮ್ ಗುಡ್ ನೈಟ್ ಕಂಪ್ನಿದು ತೊಗೊಂಬಂದಿದ್ದು, ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಫಾಸ್ಟ್ ಮೂವ್ ಆಗ್ತಾಯಿತ್ತು, ಅಂದರೆ ಎಲ್ಲರೂ ಕೂಡ ಇದನ್ನೇ ತೊಗೊಂಡೋಗ್ತಾಯಿದ್ರು. ಸರಿ ನೋಡೋಣ ಒಂದು ಸಲ ಟ್ರೈ ಮಾಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ. ಸೊಳ್ಳೆದು ಫಾಸ್ಟ್ ಕಾರ್ಡ್ ಬರುತ್ತಲ್ವ ಗುಡ್ ನೈಟು, ಅದನ್ನು ಕೂಡ ಯೂಸ್ ಮಾಡಿದ್ವಿ. ಅದಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಬೇಗ ಸೊಳ್ಳೆಗಳೆಲ್ಲ ಸತ್ತು ಸತ್ತು ಬೀಳ್ತಾಯಿತ್ತು.
ಇನ್ನೊಂದೇನೆಂದರೆ ಅದನ್ನು ಹಚ್ಚಿದಾಗ ಕೊಳಗದ ಮೇಲೆ ಬೀಳೋದು ಅದೆಲ್ಲ ಆಗ್ತಾಯಿತ್ತು. ಹಾಗಾಗಿ ಬೇಡ ಅಂತ ಹೇಳಿ ಇದನ್ನು ತೊಗೊಂಬಂದಿದ್ದು. ಫಾಸ್ಟ್ ಕಾರ್ಡ್ ಅಂದರೆ ಒಂದು ನಿಮಿಷಕ್ಕೆ ಹಂಗೆ ಹೋಗ್ಬಿಡುತ್ತಲ್ವ. ಇದು ಗುಡ್ ನೈಟ್ ಆದರೆ ನಾವು ಯಾವಾಗ ಬೇಕು ಅಂದರೆ ಆವಾಗ ಎನಿ ಟೈಮ್ ನಾವು ಹಾಕ್ಕೊಳ್ತಾನೂ ಕೂಡ ಇರ್ಬೋದು ನೈಟೆಲ್ಲ. ಹಾಗಾಗಿ ಇವಾಗ ಗುಡ್ ನೈಟ್ ತೊಗೊಂಬಂದೆ. ಮತ್ತು ಇದು ವಿಕ್ಸ್ ಇನ್ಹೇಲರು, ಅದನ್ನು ಓಪನ್ ಮಾಡಿಕೊಡು ಅಂತ ಹೇಳಿ ಕೇಳ್ತಾಯಿದ್ರು. ಇಲ್ಲಿ ನನಗೆ ಅದನ್ನು ಓಪನ್ ಮಾಡೋಕ್ಕೂ ಬಿಡ್ತಾಯಿಲ್ಲ, ಅದನ್ನು ಸೆಟ್ ಮಾಡೋದಕ್ಕೂ ಬಿಡ್ತಾಯಿಲ್ಲ ಗುಡ್ ನೈಟ್ನ. ಅಷ್ಟೊಂದು ಕಾಡ್ತಾ ಇದ್ದಾರೆ. ಅವ್ರನ್ನ ಹಿಡ್ಕೊಂಡೆ ನಾನು ಅದನ್ನು ಸರಿ ಮಾಡ್ಕೋತಾ ಇದ್ದೀನಿ. ಫೈನಲಿ ಅವನಿಗೂ ಕೂಡ ಇನ್ಹೇಲರ್ನ ಬಿಚ್ಚಿಕೊಟ್ಟಿದ್ದಾಯಿತು. ಅದಾದಮೇಲೆ ಒಂದು ಸಲ ಗುಡ್ ನೈಟ್ ಹಾಕಿ ಟೆಸ್ಟ್ ಮಾಡೋಣ ಅಂತ ಹೇಳಿ ಟೆಸ್ಟ್ ಮಾಡ್ತಾಯಿದ್ದೀನಿ. ಇದೇನೆಂದರೆ ಮೇಲ್ಗಡೆ ಅದನ್ನು ಒತ್ತಿದರೆ ಅದು ಸ್ವಲ್ಪ ಫ್ಲಾಶ್ ಮೋಡ್ ಅಂದರೆ ಫಾಸ್ಟ್ ಮೋಡ್ ಏನೋ, ಅಂದರೆ ಜಾಸ್ತಿ ಸೊಳ್ಳೆಗಳಿರುತ್ತಲ್ವ, ಸೊ ಆವಾಗ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಕೆಳಗಡೆ ಅಂದರೆ ಅದು ನಾರ್ಮಲ್ ಮೋಡು, ಯಾವ್ದು ಬೇಕಾದ್ರೂ ಅದನ್ನು ನಾವು ಚೇಂಜಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುತ್ತಲ್ವ. ಇದೇನಪ್ಪ ಎಲ್ಲ ಗೊತ್ತಿಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ ಅಂತ ಅಂದ್ಕೋಬೇಡಿ, ಏನೋ ಒಂದು ಸ್ವಲ್ಪ ಹೇಳಬೇಕಂತ ಅನ್ನಿಸ್ತು, ಹಾಗಾಗಿ ಹೇಳಿದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬಾಯ್.